ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹಿಂದಿನ ವಿಡಿಯೋದಲ್ಲಿ ಸುಪೀರಿಯಾರಿಟಿ Complex ಬಗ್ಗೆ ಒಂದು ಮಾಹಿತಿ ಕೊಡಲಾಗಿತ್ತು. ಈ ವಿಡಿಯೋದಲ್ಲಿ ಅದರ ಆಪೋಸಿಟ್ ಅಂದರೆ ಕೀಳರಿಮೆ, inferiority complex ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡಲಾಗತ್ತೆ. ಇದೇನು ಗೊತ್ತಿಲ್ಲದೆ ಇರುವಂಥ ಶಬ್ದ ಅಲ್ಲ. ನೀವು ಈ ವರ್ಡ್ನ ಕೇಳಿರ್ತೀರ, inferiority, ಕೀಳರಿಮೆ ಅನ್ನೋ ಪದವನ್ನು ಕೇಳಿರ್ತೀರ. ಅದು ನಿಜವಾಗ್ಲೂ ಹಾಗಂದ್ರೆ ಏನು ಅನ್ನೋದನ್ನ ನೋಡೋಣ. ಇದರ ಅರ್ಥ ಏನು ಅಂತ ಅಂದರೆ, ಒಬ್ಬ ವ್ಯಕ್ತಿಗೆ ತನ್ನ ಬಗ್ಗೆ ತನಗೆ ಒಂದು ಅಭದ್ರತೆಯ ಭಾವನೆ ಇದ್ದರೆ, ಅಂದರೆ ಇನ್ಸೆಕ್ಯೂರಿಟಿ ಇದ್ದರೆ, ಅಂದರೆ ತಾನು ಯಾವ ರೀತಿ ಇದ್ದೀನಿ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ತಾನು ಓದಿರೋದ್ರ ಬಗ್ಗೆ ಆಗಿರ್ಬೋದು, ಅಂದರೆ ತಾನು ಚೆನ್ನಾಗಿಲ್ಲ ಅಂತನೋ, ತಾನು ಚೆನ್ನಾಗಿ ಓದಿಲ್ಲ ಅಂತನೋ, ತನ್ನ ಮಾರ್ಕ್ಸ್ ಕಡಿಮೆ ಅಂತನೋ, ತನ್ನ ಸಂಬಳ ಕಡಿಮೆ ಅಂತನೋ, ಯಾವುದೋ ಒಂದು ರೀತಿಯ ಒಂದು ಇನ್ಸೆಕ್ಯೂರಿಟಿ ಇರುತ್ತೆ. ಅದನ್ನು ಅವರು ಬೇಸಿಕಲಿ ಅದೇ ತನ್ನ ಪರ್ಸ್ನಾಲಿಟಿ ಅಂತ ಅದನ್ನು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಕೆಲವೊಂದು ನಿಜವಾದ ಕಾರಣ ಇರುತ್ತೆ, ಕೆಲವೊಂದು ಕಲ್ಪಿತವಾಗಿರುತ್ತೆ. ಅಂದರೆ ತಾನು ಚೆನ್ನಾಗಿ ಮಾಡ್ತಾ ಇಲ್ವೇನೋ, ತಾನು ಚೆನ್ನಾಗಿ ಓದ್ತಾ ಇಲ್ವೇನೋ, ತನ್ನಲ್ಲಿ ಆ ಕೇಪಬಿಲಿಟಿನೇ ಇಲ್ವೇನೋ ಅನ್ನೋಂಥ ಕಲ್ಪನೆ ಇರುತ್ತೆ. ಕೆಲವೊಂದು ನಿಜವಾಗಿದ್ರೂ ಇರ್ಬೋದು. ಅಂದರೆ ತಾನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ತಾನು ಕಪ್ಪು ಅಂತನೋ, ಕುಳ್ಳಕ್ಕೆ ಅಂತನೋ, ಈ ರೀತಿ ಯಾವುದೋ ಒಂದು ಭಾವನೆ ಇದ್ರೂ ಇರಬಹುದು. ಅಯ್ಯೋ, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ ಅಲ್ವೇನ್ರಿ? ಕೆಲವ್ರು ನೋಡ್ಲಿಕ್ಕೆ ಚೆನ್ನಾಗಿರ್ತಾರೆ, ಕೆಲವ್ರು ಚೆನ್ನಾಗಿರೋಲ್ಲ, ಕೆಲವರು ಚೆನ್ನಾಗಿ ಓದ್ತಾರೆ, ಕೆಲವ್ರು ಕಡಿಮೆ ಓದ್ತಾರೆ. ಈ ರೀತಿ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಅದನ್ನು ಒಂದು ಸಮಸ್ಯೆ ಅಂತ ಯಾಕೆ ತಗೋಬೇಕು? ಈಗ ನಮ್ಮಲ್ಲಿ ಒಂದು ಏನೋ ಕೊರತೆ ಇದೆ ಅಂತ ನಾವು ಅಂದ್ಕೊಂಡ್ರೆ ಅದು ಸಮಸ್ಯೆ ಹೇಗಾಗುತ್ತೆ ಅಂತ ನೀವು ಕೇಳ್ಬೋದು. ಅದು ಸ್ಪರ್ಧಾತ್ಮಕವಾಗಿದ್ದರೆ, ಅಂದರೆ ನಾನು ಚೆನ್ನಾಗಿ ಓದಿಲ್ಲ, ಇನ್ನೂ ಚೆನ್ನಾಗಿ ಓದಬೇಕು ಅಂದರೆ ಒಂದು ಕಂಪ್ಯಾರಿಸನ್ ಮಾಡಿಕೊಂಡ್ರೆ, ಒಂದು ಹೆಲ್ದಿ ಕಂಪ್ಯಾರಿಸನ್ ಅಂತ ಒಂದು ಇರುತ್ತೆ. ಅಂದರೆ ನನ್ನ ಕ್ಲಾಸ್ಮೇಟು, ನನ್ನ ಫ್ರೆಂಡು ಚೆನ್ನಾಗಿ ಓದಿದ್ದಾಳೆ, ಅವಳು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾಳೆ, ನಾನು ನೆಕ್ಸ್ಟ್ ಟೈಮು ಚೆನ್ನಾಗಿ ಓದಿ ಮಾರ್ಕ್ಸ್ ತೆಗಿಬೇಕು ಅಂದರೆ ನನ್ನ ಕೈಲೂ ಆಗುತ್ತೆ, ಅವಳ ಕೈಲಾಗಿದ್ರೆ ನನ್ನ ಕೈಲೂ ಆಗುತ್ತೆ ಅನ್ನೋದು ಇದ್ದರೆ, ಆ ಸ್ಪರ್ಧಾತ್ಮಕ ಭಾವನೆ ಇದ್ದರೆ ಅದು ಒಂದು ಪಾಸಿಟಿವ್ ಆಗಿ ಅದೊಂದು ಪರಿಣಾಮ ಬೀರುತ್ತೆ. ಆದರೆ ಕೀಳರಿಮೆ ಅನ್ನೋದು ಒಂದು ನೆಗೆಟಿವ್ ಪರಿಣಾಮಗಳನ್ನು ಬೀಳುತ್ತೆ ನಮ್ಮ ಮೇಲೆ. ಹೇಗೆ? ಯಾವಾಗಲೂ ನಮ್ಮನ್ನು ನಾವು ನಿರಂತರವಾಗಿ ಹೋಲಿಸ್ಕೋತಾ ಇದ್ದರೆ, ಮತ್ತು ನಮ್ಮ ಕೈಲಿ ಸಾಧ್ಯನೇ ಆಗೋದಿಲ್ಲ ಅನ್ನೋ ನೆಗೆಟಿವ್ ಆದ ಮಾತುಗಳನ್ನು ನಮಗೆ ನಾವು ಹೇಳ್ಕೊಳ್ತಾ ಇದ್ದರೆ, ಅಂದರೆ ಯಾವ ಕೊರತೆನೇ ನಮ್ಮ ಪರ್ಸ್ನಾಲಿಟಿ ಮಾಡ್ಕೊಂಡ್ಬಿಟ್ರೆ, ಅಂದರೆ ಒಂದು ವ್ಯಕ್ತಿತ್ವ ಅಂದಮೇಲೆ ಒಂದು ಒಳ್ಳೆ ಗುಣಗಳಿರುತ್ತೆ, ಕೆಲವೊಂದು ನ್ಯೂನ್ಯತೆ ಇರುತ್ತೆ. ಆದರೆ ಈ ಕೀಳರಿಮೆ ಇರುವಂಥ ವ್ಯಕ್ತಿ ನ್ಯೂನ್ಯತೆಯೇ ನನ್ನ ವ್ಯಕ್ತಿತ್ವ ಅಂತ ಅನ್ಕೊಂಡ್ಬಿಟ್ಟಿರ್ತಾನೆ. ಅದು ಸಮಸ್ಯೆಗೆ ಕಾರಣ ಆಗುತ್ತೆ. ಯಾವ್ಯಾವ ರೀತಿ ಸಮಸ್ಯೆನ ಎದುರಿಸ್ಬೇಕಾಗತ್ತೆ ಅಂದರೆ, ಈಗ ನಿಮಗೆ ಗೊತ್ತಿರೋ ಹಾಗೆ ಬೇರೆಯವ್ರ ಜೊತೆ ಮಾತಾಡ್ಬೇಕಾದ್ರೆ ಅವರ inferiority ಎದ್ದು ಕಾಣುತ್ತೆ. ಅಂದರೆ ಅವರು ಚೆನ್ನಾಗಿ ಕಮ್ಯುನಿಕೇಟ್ ಮಾಡಲಿಕ್ಕೆ ಆಗೋದಿಲ್ಲ, ತಮ್ಮ ಒಪಿನಿಯನ್ನ ಚೆನ್ನಾಗಿ ಪ್ರಸ್ತುತಪಡಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ತನ್ನ ಒಪಿನಿಯನ್ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವ್ರು ಹೆದರ್ತಾ ಇರ್ತಾರೆ. ಆಮೇಲೆ ಯಾವುದೇ ರೀತಿಯ ಒಂದು ವೃತ್ತಿ ಜೀವನದಲ್ಲಾಗಿರ್ಬೋದು ಮುಂದುವರಿಲಿಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾಕೆಂದರೆ ಮೊದಲಿಂದನೇ ಅವರಿಗೆ ಕೀಳರಿಮೆ ಇರುತ್ತೆ, ಅದನ್ನೇ ಅವರು ಮನಸ್ಸಿನಲ್ಲಿ ತುಂಬಿಕೊಂಡಿರ್ತಾರೆ. ಅದೊಂದು ಕಾಂಪಿಟೇಟಿವ್ನೆಸ್ ಇರೋದಿಲ್ಲ ಅವರಿಗೆ, ತನ್ನ ಕೈಲಿ ಆಗೋದಿಲ್ಲ ಅನ್ನೋದನ್ನೇ ಮೊದಲೇ ಅನ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಅವರ ವೃತ್ತಿ ಜೀವನದಲ್ಲೂ ಅವರಿಗೆ ಸಮಸ್ಯೆ ಆಗ್ಬೋದು. ಬೇರೆ ರೀತಿ ರಿಲೇಷನ್ಶಿಪ್ಪಲ್ಲಿ, ಫ್ರೆಂಡ್ಶಿಪ್ನಲ್ಲೂ ಆಗಿರಬಹುದು, ಮತ್ತು ಬೇರೆ ರೀತಿಯ ರಿಲೇಷನ್ಶಿಪ್ಪಲ್ಲೂ ಪರ್ಸ್ನಲ್ ಲೈಫಲ್ಲೂ ಆಗಿರ್ಬೋದು. ಅವರ ಕೀಳರಿಮೆಯ ಕಾರಣದಿಂದನೇ ಅವರು ಬೇಗ ಕಮ್ಯುನಿಕೇಟ್ ಮಾಡದೇ ಇರಬಹುದು. ಮತ್ತು ಇನ್ ಕೇಸ್ ಅವ್ರನ್ನ ಯಾರಾದರೂ ಈ ಫ್ರೆಂಡ್ಶಿಪ್ಪಲ್ಲೇ ಆಗಬಹುದು, ಪರ್ಸ್ನಲಿ ಆಗ್ಬೋದು, ಮಿಸ್ಯೂಸ್ ಮಾಡಿಕೊಂಡ್ರು ಅವ್ರಿಗೆ ಅದು ಏನಾಗುತ್ತೆ, ನನ್ನ ಯೋಗ್ಯತೆನೇ ಇಷ್ಟು ಅನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಅಲ್ಲೂ ಕೂಡ ಅವರು ಹೊಡೆತವನ್ನು ಅನುಭವಿಸ್ತಾರೆ. ಹಾಗಾದರೆ ವ್ಯಕ್ತಿಯಲ್ಲಿ ಕೀಳರಿಮೆ ಬರಲಿಕ್ಕೆ ಕಾರಣ ಏನು, ಮನಃಶಾಸ್ತ್ರಜ್ಞರು ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಒಬ್ಬ ವ್ಯಕ್ತಿಗೆ ಬಾಲ್ಯದಲ್ಲೇನೆ ಕೆಲವೊಂದು ಕಹಿ ಘಟನೆಗಳು ನಡೆದ್ಬಿಟ್ಟಿದ್ರೆ, ಅಂದರೆ ಒಂದು ಸಣ್ಣ ಮಗು ಇದ್ದಾಗಿಂದಾನೆ ಅವ್ರನ್ನ ಬೇರೆಯವ್ರ ಜೊತೆ ಕಾನ್ಸ್ಟೆಂಟ್ಲಿ ಕಂಪೇರ್ ಮಾಡ್ತಾ ಇದ್ರೆ, ಅಣ್ಣನ ಜೊತೆನೋ ತಮ್ಮನ ಜೊತೆನೋ ಈ ರೀತಿ ನೆಗೆಟಿವ್ ಆಗಿ ಕಂಪೇರ್ ಮಾಡ್ತಾ ಇದ್ರೆ, ಅಂದ್ರೆ ನೀನ್ ಚೆನ್ನಾಗಿ ಓದಲ್ಲ, ನಿಮ್ಮ ಅಣ್ಣನ್ ನೋಡ್ ಕಲ್ತ್ಕೋ, ಅವ್ನು ಚೆನ್ನಾಗಿ ಓದ್ತಾನೆ, ನಿಮ್ಮ ಅಕ್ಕನ್ ನೋಡ್ ಕಲ್ತ್ಕೋ, ನಿನ್ನ ಫ್ರೆಂಡ್ ನೋಡ್ ಕಲಿ, ಈ ರೀತಿ ಅಂತ ಇದ್ರೆ ಅವ್ರಿಗೇನಾಗುತ್ತೆ, ತನ್ನಲ್ಲೇ ಏನೋ ಕೊರತೆ ಇದೆ ಅನ್ನೋದು ಮನಸ್ಸಿನಲ್ಲಿ ಮೂಡ್ಬಿಡುತ್ತೆ. ಅವರು ಈಗ ಬಾಲ್ಯದಲ್ಲೇ ಆಗಬೇಕು ಅನ್ನೋದೇನಿಲ್ಲ, ಮುಂದೆ ಬೆಳೆದ ಮೇಲೇನು ಅವರ ವಾತಾವರಣದಲ್ಲಿ, ಅಂದರೆ ಅವ್ರ ಜೊತೆಗಿರೋರು ತುಂಬ ನೆಗೆಟಿವ್ ಆಗೇನೆ ಮಾತಾಡ್ತಾ ಇದ್ರೆ, ನಿನ್ನ ಕೈಲಾಗೋದಿಲ್ಲ, ನಿನ್ನ ಕೈಲಾಗದೆ ಇರೋನು, ಈ ರೀತಿ ನೆಗೆಟಿವ್ ಆಗೇನೆ ಮಾತಾಡೋಂಥ ವ್ಯಕ್ತಿಗಳ ಜೊತೆಗೇ ಇದ್ದರೆ ಅವ್ರಿಗೂ ಕೂಡ ಹೌದು ತನಗೆ ಇದೇ ರೀತಿ ತನ್ನ ಪರ್ಸ್ನಾಲಿಟಿ, ತನ್ನ ಕೈಲಾಗೋದಿಲ್ಲ, ನನಗೆ ಯೋಗ್ಯತೆ ಇಲ್ಲ ಅನ್ನೋದೇ ಅವ್ರ ತಲೆಯಲ್ಲಿ ಬಂದ್ಬಿಡತ್ತೆ. ಸೊ ದೊಡ್ಡವರಾದ್ಮೇಲೂ ಕೂಡ ನಾವು ಪಾಸಿಟಿವ್ ಆಗಿರುವಂಥ ವ್ಯಕ್ತಿಗಳ ಜೊತೆ ಇರೋದು ತುಂಬ ಮುಖ್ಯ. ಆಮೇಲೆ ಯಾವುದಾದ್ರೂ ಒಂದು ಕಹಿ ಘಟನೆಗಳು, ಈಗ ಯಾವುದೋ ಸ್ಟೇಜ್ ಮೇಲೆ ಮಾತಾಡ್ತಾ ಇರ್ತಾರೆ, ಅಲ್ಲಿ ಯಾವುದೋ ಒಂದು ರೀತಿ ಕಿರಿಕಿರಿ ಅನುಭವ ಆಗ್ಬಿಡುತ್ತೆ ಅವರಿಗೆ. ಆವಾಗ ನನಗೆ ಸ್ಟೇಜ್ ಮೇಲೆ ಮಾತಾಡೋ ಅರ್ಹತೆನೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಆಮೇಲೆ ಯಾವುದೋ ಒಂದು ಇಂಟರ್ವ್ಯೂಸ್ ಇರುತ್ತೆ, ಅದರಲ್ಲಿ ಫೇಲ್ ಆಗಿಬಿಡ್ತಾರೆ, ಎಕ್ಸಾಮ್ಸಲ್ಲಿ ಫೇಲ್ ಆಗಿಬಿಡ್ತಾರೆ, ಅದರಿಂದ ಅವ್ರಿಗೆ ಆಘಾತ ಆಗುತ್ತೆ, ಅದರಿಂದನೂ ಕೀಳರಿಮೆ ಬಂದ್ಬಿಡುತ್ತೆ. ಮತ್ತು ಪದೇ ಪದೇ ಸೋಲ್ತಾ ಇದ್ದರೆ, ಪದೇ ಪದೇ ರಿಜೆಕ್ಟ್ ಆಗ್ತಾ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಒಂದೇ ವಿಷಯದ ಬಗ್ಗೆ ತುಂಬ ಪ್ರಯತ್ನ ಮಾಡ್ತಾನೆ ಇದ್ದಾನೆ. ಈ UPSC exam ಆಗಿರ್ಬೋದು, CA exam ಆಗಿರ್ಬೋದು, ನೀಟ್ ಆಗಿರ್ಬೋದು, ಪದೇ ಪದೇ ಅಟೆಂಪ್ಟ್ ಕೊಡ್ತಾ ಇದ್ದಾನೆ, ಪದೇ ಪದೇ ಫೇಲ್ ಆಗ್ತಾನೆ ಇದ್ದಾನೆ. ಅಂದರೆ ಆ ಸೋಲಿನ ಮುಖಾಂತರ ಅವ್ರಿಗೆ ಏನಾಗ್ಬಿಡುತ್ತೆ, inferiority ಬಂದ್ಬಿಡುತ್ತೆ. ನಾನು ಇಷ್ಟು ಸತಿ ಸೋಲ್ತಾ ಇದ್ದೀನಿ, ನಾನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಗೆಲ್ತಾ ಇಲ್ಲ, ನನ್ನಲ್ಲೇ ಏನೋ ಕೊರತೆ ಇದೆ ಅನ್ನೋದು ಅವರ ತಲೆಗೆ ಬಂದ್ಬಿಡುತ್ತೆ. ಇದಿಷ್ಟು ಏನಾಗಿರ್ಬೋದು ಕಾರಣಗಳು ಅಂತ ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಹಾಗಾದರೆ ಒಬ್ಬ ವ್ಯಕ್ತಿಯಲ್ಲಿ ಕೀಳರಿಮೆ ಇದೆ ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ, ನಮಗೆ ಕೀಳರಿಮೆ ಇದೆ ಅನ್ನೋದು ನಮಗೆ ಹೇಗೆ ಗೊತ್ತಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನೀವೇನು ನೋಡ್ಬೋದು ಅಂದರೆ, ಆ ವ್ಯಕ್ತಿಯಲ್ಲಿ ತುಂಬ ಕಂಪ್ಯಾರಿಸನ್ ಸ್ವಭಾವ ಇರುತ್ತೆ. ಅಂದರೆ ತನ್ನನ್ನು ತಾನು ಬೇರೆಯವರಿಗೆ ಕಂಪೇರ್ ಮಾಡ್ಕೊಳ್ತಾನೆ ಇರೋದು ಕಾನ್ಸ್ಟೆಂಟ್ಲಿ, ಈ ಸ್ವಭಾವ ಇದ್ದೇ ಇರುತ್ತೆ. ಆಮೇಲೆ ಯಾವಾಗಲೂ ತಮ್ಮ ಬಗ್ಗೆ ತಾವು ನಕಾರಾತ್ಮಕವಾಗಿ ಯೋಚನೆ ಮಾಡೋದು. ಅಂದರೆ ನನ್ನ ಕೈಲಾಗೋದಿಲ್ಲ, ನನ್ನ ಕೈಲೆಲ್ಲ ಆಗತ್ತೆ, ಆದ್ರೆ ಸಾಧ್ಯನೇ ಇಲ್ಲ, ಆ ರೀತಿ ಅಂದರೆ ತಮಗೆ ತಾವೇ ಅನ್ಕೊಳ್ಳೋದು. ಮತ್ತು ನೀವು ಮಾತಾಡ್ಸಿದ್ರೂ ಗೊತ್ತಾಗುತ್ತೆ ಅವರು ತಮ್ಮ ಬಗ್ಗೆ ತಾವೇ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ ಅಂತ. ಆಮೇಲೆ ಸ್ವಲ್ಪ ಕೆಲವು ವ್ಯಕ್ತಿಗಳಲ್ಲಿ ಯಾವ ರೀತಿ ಬಂದ್ಬಿಡತ್ತೆ ಅಂದರೆ, ತಾನು ಏನೇ ಮಾಡಿದ್ರು ಪರ್ಫೆಕ್ಟಾಗಿರೋದಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಶ್ರಮ ಪಡಬೇಕು ಅನ್ನೋದು ತಲೆಯಲ್ಲಿ ಬಂದಿರುತ್ತೆ. ಅಂದರೆ ಇದು ಪರ್ಫೆಕ್ಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಬೇಕು, ಇದು ಪರ್ಫೆಕ್ಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಚೇಂಜ್ ಮಾಡಬೇಕು, ಈ ರೀತಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅವರು ಇದು ಇನ್ನೂ ಪರ್ಫೆಕ್ಟ್ ಆಗಬೇಕು, ಇನ್ನೂ ಪರ್ಫೆಕ್ಟ್. ಇದು ಒಂದು ರೀತಿ ಒಳ್ಳೆಯ ವಿಷಯನೇ, ಕಾಂಪಿಟೇಟಿವ್ ಇದು ಪಾಸಿಟಿವ್ ಆಗಿ ನೀವು ತಗೊಂಡ್ರೆ ಇದು ಸರಿಯಾದ ವಿಷಯನೇ. ಆದರೆ ಇದು ತುಂಬ ನೆಗೆಟಿವ್ ಆಗಿ ಇದ್ದರೆ, ಅಂದರೆ ಏನು ಸರಿಯಾಗೇ ಇಲ್ಲ, ಇನ್ನೂ ಪರ್ಫೆಕ್ಟ್ ಆಗಬೇಕು, ಇನ್ನೂ ಪರ್ಫೆಕ್ಟ್ ಆಗಬೇಕು ಅಂದರೆ, ಇವಾಗ ನೀವು ಒಂದು ಟೀಮ್ ವರ್ಕ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಪರ್ಫೆಕ್ಟ್ ಆಗಿರೋದು ಏನು ತೊಂದರೆ ಅಂತ ನೀವು ಕೇಳಿದರೆ, ಟೀಮ್ ವರ್ಕ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಎಷ್ಟೇ ರೀತಿ ಕೆಲಸ ಆದರೂ ನೀವು ಸರಿಯಾಗಿಲ್ಲ, ಇನ್ನೂ ಸರಿಯಾಗಬೇಕು, ಸರಿಯಾಗಿಲ್ಲ, ಇನ್ನೂ ಸರಿಯಾಗಬೇಕು ಅಂದರೆ ನಿಮ್ಮ ಟೀಮ್ ಮೆಂಬರ್ಸ್ ಯಾವ ರೀತಿ ಯೋಚನೆ ಮಾಡ್ತಾರೆ? ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ಅಯ್ಯೋ ಇದೇನಿದು, ಏನು ಮಾಡಿದ್ರು ಸರಿಯಾಗಿ ಕಾಣ್ತಾ ಇಲ್ವಲ್ಲ ಇವರಿಗೆ ಅನ್ನೋದು ಬಂದ್ಬಿಡುತ್ತೆ. ಇನ್ನು ಕೆಲವರಿಗೆ ಯಾವ ರೀತಿ ಅಂದರೆ ಆಲಸ್ಯ ಬಂದ್ಬಿಡುತ್ತೆ. ಅಂದರೆ ಹೇಗಿದ್ರೂ ನಾನು ಮಾಡೋದು ಸರಿಯಾಗಿರಲ್ಲ, ಹೇಗಿದ್ರೂ ನಾನು ಮಾಡೋದು ಚೆನ್ನಾಗಿರಲ್ಲ, ಹೇಗಿದ್ರೂ ನನಗೆ ಮಾಡಲಿಕ್ಕೇ ಬರಲ್ಲ, ಯಾಕೆ ಮಾಡಬೇಕು, ಬೇಡವೇ ಬೇಡ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಅದನ್ನ ಮಾಡೋದಕ್ಕೆ ಹೋಗಲ್ಲ. ಇನ್ನೊಂದು ಸಮಸ್ಯೆ ಏನಾಗುತ್ತೆ ಅಂದರೆ, ಯಾವುದೇ ಕೆಲಸನ ಮುಂದೂಡ್ತಾ ಹೋಗೋದು. ಅಂದರೆ ಅವ್ರಿಗೆ ಕೀಳರಿಮೆ ಇರುತ್ತೆ, ಹೇಗೋ ನನ್ನ ಕೈಲಿ ಆಗಲ್ಲ ಅನ್ನೋದು ತಲೆಯಲ್ಲಿ ಬಂದಿರುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಮುಂದೂಡ್ತಾ ಹೋಗ್ತಾರೆ. ಆಮೇಲೆ ಟೈಮ್ ಮುಗ್ದು ಹೋಗುತ್ತೆ. ಇನ್ನೊಂದು, ಯಾವುದೇ ವಿಷಯಕ್ಕೂ ಅಸಮಾಧಾನ ಇರುತ್ತೆ. ಯಾವಾಗಲೂ ಸರಿಯಾಗಿಲ್ಲ ಸರಿಯಾಗಿಲ್ಲ, ಯಾಕೆಂದರೆ ತಮ್ಮ ಮನಸ್ಸಲ್ಲೇ ಇರುತ್ತೆ ತನ್ನ ಕೈಲಿ ಆಗೋಲ್ಲ ಅಂತ ಅನ್ನೋದು. ಹಾಗಾಗಿ ಎಲ್ಲ ವಿಷಯಗಳ ಬಗ್ಗೆನೂ ಯಾವುದೇ ವಿಷಯಗಳು ಸಿಕ್ಕರೂ ಅದ್ರ ಬಗ್ಗೆ ಅಸಮಾಧಾನ ಇರುತ್ತೆ, ಅವರಿಗೆ ಸಮಾಧಾನ ಅನ್ನೋದೇ ಇರೋದಿಲ್ಲ. ಕೆಲವೊಂದ್ಸತಿ ಸಕ್ಸಸ್ ಸಿಕ್ಕರೂ ಕೂಡ ಅದ್ರ ಬಗ್ಗೆ ಯಾವಾಗಲೂ ಡೌಟ್ ಇಟ್ಕೊಂಡಿರೋದು, ಅದು ಒಂದು ರೀತಿಯ ನಡವಳಿಕೆ ಗೊತ್ತಾಗುತ್ತೆ. ಮತ್ತು ಯಾವುದೇ ರೀತಿಯ ಕೆಲಸ ಮಾಡೋ ಬಗ್ಗೆ ತಪ್ಪಿಸ್ಕೊಳ್ತಾರೆ, ಅಂದರೆ ತನ್ನ ಕೈಲಿ ಸರಿಯಾಗಿ ಆಗೋದಿಲ್ಲ ಅನ್ನೋದು ತಲೆಯಲ್ಲಿ ಬಂದ್ಬಿಟ್ರೆ ಆ ಕೆಲಸದಿಂದ ತಪ್ಪಿಸ್ಕೊಂಡ್ಬಿಡೋದು, ಈ ರೀತಿ ನಡವಳಿಕೆ ಬರುತ್ತೆ. ಮತ್ತು ಕೆಲವೊಬ್ಬರಲ್ಲಿ ಅತಿಯಾದ ಕಾಂಪಿಟೇಟಿವ್ನೆಸ್ ಬಂದ್ಬಿಡುತ್ತೆ. ಅಂದರೆ ತಾನು ಸೋತ್ ಬಿಡ್ತೀನಿ ಅನ್ನೋ ಭಯಕ್ಕೆ ಅತಿ ಕಾಂಪಿಟೇಟಿವ್ ಆಗಿಬಿಡೋದು, ಅಂದರೆ ಬೇರೆಯವ್ರನ್ನ ಸ್ವಲ್ಪ ಸಪ್ರೆಸ್ ಮಾಡಲಿಕ್ಕೆ ನೋಡೋದು, ತಾನು ಗೆಲ್ಲೇಬೇಕು ಅನ್ನೋ ಸ್ಟ್ರೆಸ್ ತೊಗೊಂಡ್ಬಿಡೋದು. ಆಮೇಲೆ ತಮ್ಮ ಟೀಮ್ಮೇಟ್ಸ್ ಮೇಲೆ ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡೋದು, ಅಂದರೆ ಗೆಲ್ಲಲೇಬೇಕು ಅನ್ನೋದು ಎಷ್ಟು ಅಗ್ರೆಸಿವ್ ಆಗಿ ತೊಗೊಂಡಿರ್ತಾರೆ ಅಂದರೆ ತಾವು ಇರಿಟೇಟ್ ಆಗ್ತಾರೆ, ಬೇರೆಯವ್ರಿಗೂ ಇರಿಟೇಟ್ ಮಾಡೋ ಅಂತ ಒಂದು ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಆಯಿತು, ಇದೆಲ್ಲ ಗುಣಲಕ್ಷಣಗಳು ಇದೆ ಯಾವುದಾದ್ರೂ ಒಬ್ಬ ವ್ಯಕ್ತಿಯಲ್ಲಿ ಅಂತ ಅನ್ಕೊಳ್ಳಿ. ನಿಮಗೆ ನಿಮ್ಮಲ್ಲೇ ಈ ರೀತಿಯ ಗುಣಗಳು ಕಾಣ್ತು, ನನಗೆ inferiority ಇದೆ ಅಂತ ಗೊತ್ತಾಯ್ತು ಅಂತ ಅನ್ಕೊಳ್ಳಿ. ಮುಂದೆ ಏನು ಮಾಡಬೇಕು, ಯಾವ ಸ್ಟೆಪ್ಸ್ ತಗೋಬೇಕು ಇದರಿಂದ ಹೊರಗಡೆ ಬರಬೇಕು ಅಂದರೆ, ಮೊದಲನೇದಾಗಿ ನೆಗೆಟಿವ್ ಆಗಿ ಮಾತಾಡ್ಕೊಳ್ಳೋದನ್ನ ಬಿಡಿ. ನಿಮ್ಮ ಬಗ್ಗೆ ನೀವೇ ನೆಗೆಟಿವ್ ಆಗಿ ಏನು ಯೋಚನೆ ಮಾಡ್ತೀರಾ ಅದನ್ನ ಬಿಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಆ ನೆಗೆಟಿವ್ ಟಾಕ್ಸ್ನ ಪೂರ್ತಿಯಾಗಿ ನಿಲ್ಲಿಸ್ಬಿಡಿ. ನನ್ನ ಕೈಲಿ ಆಗೋದಿಲ್ಲ ಅನ್ನೋ ಅದೇನು ಮೈಂಡಲ್ಲಿ ಬರ್ತಾ ಇರುತ್ತಲ್ಲ ಅದನ್ನು ಸ್ಟಾಪ್ ಮಾಡಿ, ಅದರ ಬದಲು ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಏನಾದರೂ ಪದೇ ಪದೇ ಮೈಂಡಲ್ಲಿ ಇರೋ ರೀತಿ ನಿಮ್ಮ ಮೈಂಡನ್ನ ನೀವೇ ಟ್ರೈನ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವೇ ವಿಮರ್ಶೆ ಮಾಡಿಕೊಂಡು ಅದರಲ್ಲಿ ನಿಮಗೆ ಅನಿಸಿದ ಮಟ್ಟಿಗೆ ಯಾವುದಾದ್ರೂ ಒಂದು ನ್ಯೂನ್ಯತೆ ಇದೆ, ಕೊರತೆ ಇದೆ ನಿಮ್ಮಲ್ಲಿ ಅಂತ ನಿಮಗೆ ಅನಿಸಿದ್ರೆ ಅದನ್ನು ಪದೇ ಪದೇ ಮೈಂಡಲ್ಲಿ ರಿಮೈಂಡ್ ಮಾಡ್ಕೊಳ್ಳೋದಕ್ಕಿಂತ ಅದರಿಂದ ಹೇಗೆ ಹೊರಗೆ ಬರ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ನಿಮಗೆ ಕಮ್ಯುನಿಕೇಷನಲ್ಲಿ ತೊಂದರೆ ಇದೆ ಅಂತ ಅಂದ್ಕೊಳ್ಳಿ. ನೀವು ಅದನ್ನು ನಾನು ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಬರಲ್ಲ, ನನಗೆ ಮಾತಾಡೋಕ್ಕೆ ಬರೋದಿಲ್ಲ, ಆ ರೀತಿ ಮೈಂಡಲ್ಲಿ ನೆಗೆಟಿವ್ ಆಗಿ ಮಾತಾಡ್ಕೊಳ್ಳೋ ಬದಲು ನಿಮ್ಮ ಕಮ್ಯುನಿಕೇಷನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು, ಎಲ್ಲಿ ನನ್ನ ಕೊರತೆ ಇದೆ, ನಾನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳಿ, ಅದರ ಪಾಸಿಟಿವ್ ಆಗಿ ಆ ರೀತಿ ಜಾಸ್ತಿ ಯೋಚನೆ ಮಾಡಿ. ಸರಿ, ನಾವೇನೋ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ, ಬೇರೆಯವ್ರು ನಮ್ಮ ಬಗ್ಗೆ ನೆಗೆಟಿವ್ ಆಗಿಯೇ ಮಾತಾಡ್ತಾ ಇರ್ತಾರಲ್ಲ ಅವರು. ಸೊ ನಿಮ್ಮ ಸುತ್ತಲೂ ಇರೋರು ಆದಷ್ಟು ಪಾಸಿಟಿವ್ ಆಗಿ ಮಾತಾಡುವಂಥ ವ್ಯಕ್ತಿಗಳ ಜೊತೆಗೆ ಇರೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಬಗ್ಗೆ ತುಂಬ ನೆಗೆಟಿವ್ ಆಗಿ ನಿಮ್ಮನ್ನು ಯಾವಾಗಲೂ ಕೀಳಾಗಿ ನೋಡ್ತಾ, ನಿಮ್ಮನ್ನು ನೆಗೆಟಿವ್ ಆಗಿ ನೋಡ್ತಾ ಇರುವಂಥ ವ್ಯಕ್ತಿಗಳಿಂದ ದೂರ ಇರಿ.
ಹಾಗಾದರೆ ನಮ್ಮ ಪೇರೆಂಟ್ಸ್ ನಮಗೆ ನೆಗೆಟಿವ್ ಆಗಿ ಮಾತಾಡ್ತಾರೆ ಅಂತ ಹೇಳಿದರೆ, ಯಾರು ನಿಮ್ಮ ಬಗ್ಗೆ ಪಾಸಿಟಿವ್ ಒಂದು ಫೀಡ್ಬ್ಯಾಕ್ ಕೊಡ್ತಾರೋ ಅವರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಫ್ರೆಂಡ್ ಸರ್ಕಲ್ನ ಕೂಡ ಒಬ್ಬ ಪಾಸಿಟಿವ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಹಾಗಂತ ನಿಮ್ಮನ್ನು ತಿದ್ದಕ್ಕೆ ಬರೋರೆಲ್ಲ ತಪ್ಪು ಅಂತ ಅನ್ಕೋಬೇಡಿ. ಯಾರು ನಿಮಗೆ ಪಾಸಿಟಿವ್ ಕ್ರಿಟಿಸಿಸಮ್, ನಿಮ್ಮನ್ನು ತಿದ್ದುವ ನಿಟ್ಟಿನಲ್ಲಿ ಯಾರು ನಿಮಗೆ ಕ್ರಿಟಿಸೈಸ್ ಮಾಡ್ತಾರೋ ಅವರ ಕ್ರಿಟಿಸಿಸಮ್ನ ನೀವು ಸ್ವೀಕಾರ ಮಾಡ್ಬೋದು. ಮತ್ತು ಅತಿಯಾದ ಕೀಳರಿಮೆ ಇದ್ದರೆ ನೀವು ಯಾವುದಾದ್ರೂ ವೃತ್ತಿಪರ ಕೌನ್ಸಿಲಿಂಗ್ ಯಾರು ಮಾಡ್ತಾ ಇರ್ತಾರೆ ಅವರ ಹೆಲ್ಪ್ನ ಕೂಡ ಪಡಿಬಹುದು. ಅಂದರೆ ಈ ಕೀಳರಿಮೆಯಿಂದ ಹೊರಗೆ ಬರೋದು ನಿಮ್ಮ ವ್ಯಕ್ತಿತ್ವಕ್ಕೆ ತುಂಬ ಮುಖ್ಯ. ಅಂದರೆ ನೀವು ಒಂದು ವೃತ್ತಿಪರ ಜೀವನದಲ್ಲಿ ನಿಮ್ಮ ಕರಿಯರಲ್ಲಿ ಮುಂದೆ ಬರಬೇಕು ಅಂದ್ರೂ ತುಂಬ ಮುಖ್ಯ. ಮತ್ತು ನಿಮ್ಮ ಬೇರೆ ಪರ್ಸನಲ್ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅನ್ನೋದು ಕೂಡ ನೀವು ಕೀಳರಿಮೆಯಿಂದ ಹೊರಗಡೆ ಬಂದರೆ ಮಾತ್ರ ಸಾಧ್ಯ ಆಗುತ್ತೆ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.